ಪಾಕಿಸ್ತಾನವು ಭಾರತಕ್ಕೆ ಎರಡು ಬಾರಿ ಕದನ ವಿರಾಮ ಘೋಷಿಸುವಂತೆ ಭಿಕ್ಷೆ ಬೇಡಿದ್ದ ವಿಚಾರ ಬೆಳಕಿಗೆ ಬಂದಿದೆ. ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ಪೈಶಾಚಿಕ ಕೃತ್ಯಕ್ಕೆ ಪ್ರತಿಯಾಗಿ ಭಾರತವು ನಡೆಸಿದ ಆಪರೇಷನ್ ಸಿಂಧೂರ್ಗೆ ಪಾಕಿಸ್ತಾನ ಬೆಚ್ಚಿ ಬಿದ್ದಿತ್ತು. ನೂರ ಅರವತ್ತು ಮಂದಿ ಸಾವನ್ನಪ್ಪಿರುವ ವಿಷಯವೂ ಗೊತ್ತಾಗಿದೆ. ಪಾಕ್ ಭಾರತಕ್ಕೆ ಎರಡು ಬಾರಿ ಗುಂಡಿನ ದಾಳಿ ನಿಲ್ಲಿಸುವಂತೆ ಕರೆ ಮಾಡಿತ್ತು. ಆದರೂ ಭಾರತ ಉಗ್ರರ ಶಿಬಿರ ಧ್ವಂಸ ಮಾಡಿದಲ್ಲದೆ ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಉತ್ತರ ಕೊಟ್ಟಿತ್ತು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನವು ಎರಡು ಬಾರಿ ಭಾರತವನ್ನು ಸಂಪರ್ಕಿಸಿ ಯುದ್ಧ ನಿಲ್ಲಿಸುವಂತೆ ಕೋರಿತ್ತು. ಇದರಲ್ಲಿ ಮೇ ಏಳರ ಸಂಜೆ ಅದರ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕ ಡಿಜಿಎಂಒರವರಿಂದ ಔಪಚಾರಿಕ ಸಂದೇಶವೂ ಸೇರಿದೆ. ಅಂದರೆ ಕದನ ವಿರಾಮವನ್ನು ಅಧಿಕೃತವಾಗಿ ಘೋಷಿಸುವ ಕೆಲವು ದಿನಗಳ ಮೊದಲು ಎಂದು ಉನ್ನತ ಮೂಲಗಳು ತಿಳಿಸಿವೆ. ಆದಾಗ್ಯೂ, ವಿನಿಮಯದ ಬಗ್ಗೆ ತಿಳಿದಿರುವವರ ಪ್ರಕಾರ ಇಸ್ಲಾಮಾಬಾದ್ನ ಹೇಳಿಕೆಗಳ ಪ್ರಾಮಾಣಿಕತೆಯು ಪ್ರಶ್ನಾರ್ಹವಾಗಿತ್ತು, ಏಕೆಂದರೆ ಅದು ಏಕಕಾಲದಲ್ಲಿ ಭಾರತೀಯ ಮಿಲಿಟರಿ ಸೌಲಭ್ಯಗಳನ್ನು ಗುರಿಯಾಗಿಸಿಕೊಂಡು ದಾಳಿಗಳನ್ನು ನಡೆಸಿತ್ತು.